ನಮಸ್ಕಾರ. ಇವತ್ತು ಯುಗಾದಿ ಹಬ್ಬ, ಹೊಸ ವರ್ಷ ಪ್ರಾರಂಭ ಆಗ್ತಾಯಿದೆ. ನನ್ನ ವಿಡಿಯೋಗಳನ್ನು ನೋಡುವಂಥ ನನ್ನ ಚಂದಾದಾರರಿಗೆ ಮತ್ತು ನನ್ನ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮಗೆ ಒಳ್ಳೆಯದಾಗಲಿ, ಆರೋಗ್ಯ, ಭಾಗ್ಯ, ಸಂಪತ್ತು ಎಲ್ಲವನ್ನು ತರಲಿ. ಎಲ್ಲಕ್ಕಿಂತ ಹೆಚ್ಚಿಗೆ ನಿಮ್ಮ ಒಂದು ಆರೋಗ್ಯವಂತರಾಗಿ ನೀವಿರಿ ಅನ್ನುವಂಥ ಹಾರೈಕೆಯನ್ನು ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಮರ್ತಿದ್ದೆ ಇನ್ನೊಂದು ವಿಷಯ, ಮತ್ತೊಂದು ಪ್ರಾರ್ಥನೆ ಮಾಡ್ಕೋಬೇಕು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬರ್ಗಳಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ನೀವು ಕೇಸ್ಗಳನ್ನು ಹಾಕಿದಾಗ ಎರಡು ಘಟನೆಗಳ ಸಂಬಂಧವನ್ನು ಕಲ್ಪಿಸ ಹಲವಾರು ಬಾರಿ ಎರಡು ಘಟನೆಗಳ ನಡುವೆ ಸಂಬಂಧವನ್ನು ಸಾಬೀತು ಮಾಡಬೇಕಾಗತ್ತೆ, ಆ ಸಾಕ್ಷ್ಯವನ್ನು ಕೊಡಬೇಕಾಗತ್ತೆ. ಹೇಗೆ ಪ್ರೂವ್ ಮಾಡೋದು? ಯಾವುದೇ ದಾಖಲೆ ಇಲ್ಲದೆ, ಯಾವುದೇ ಸಂದರ್ಭವೂ ಇಲ್ಲದೆ ಮತ್ತು ಯಾವುದೇ ಸಾಕ್ಷ್ಯವೂ ಇಲ್ಲದೆ ಎರಡು ಘಟನೆಗಳ ನಡುವಿನ ಸಂಬಂಧವನ್ನು ಸಾಬೀತು ಮಾಡೋದು ಹೇಗೆ, ಸಾಬೀತು ಮಾಡೋಕ್ಕಾಗತ್ತೆಯೇ ಅನ್ನುವಂಥ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಹಲವಾರು ಸಂದರ್ಭಗಳು ಬರ್ತವೆ. ಎಲ್ಲ ಕೇಸ್ಗಳಲ್ಲೂ ಡೈರೆಕ್ಟ್ ಎವಿಡೆನ್ಸ್ ಇರಲ್ಲ, ಇಂಡೈರೆಕ್ಟ್ ಎವಿಡೆನ್ಸು ಇರುತ್ತೆ. ಪ್ರತ್ಯಕ್ಷ ಸಾಕ್ಷಿ, ಅಪ್ರತ್ಯಕ್ಷ ಸಾಕ್ಷಿ ಅಥವಾ ಪುರಾವೆ ಇದ್ದೇ ಇರುತ್ತೆ, ಆಯಿತಾ? ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಈಗ ಒಂದೊಂದೇ ಉದಾಹರಣೆ ಕೊಡ್ತಾ ಹೋಗ್ತೀರಿ, ನಿಮಗೆ ಅರ್ಥವಾಗುತ್ತೆ. ಗಂಡ ಹೆಂಡತಿ ಒಟ್ಟಿಗೆ ಒಂದು ಆಸ್ತಿ ಕೊಡ್ತಾರೆ, ಅದಕ್ಕೆ ಪೂರ್ತಿ ಗಂಡನೋ ಹೆಂಡ್ತಿನೋ ಕೊಡ್ತಾರೆ, ಪೂರ್ತಿ ಹಣ ಅವರೇ ಕೊಟ್ಟಿರ್ತಾರೆ, ಅದು ಜಂಟಿಯಾಗಿ ಖರೀದಿ ಮಾಡಿರ್ತಾರೆ. ಜಗಳ ಬಂದ್ಬಿಡುತ್ತೆ. ಜಗಳ ಬಂದಾಗ ಏನಾಗುತ್ತೆ? ಕೋರ್ಟಿಗೆ ಹೋದರೆ ಕೋರ್ಟ್ ಏನು ಹೇಳುತ್ತೆ, ಅರ್ಧ ನಿಮಗೆ ಅರ್ಧ ಇವರಿಗೆ, ಜಂಟಿಯಾಗಿ ಕೊಂಡಿದ್ದೀರ ಆದ್ದರಿಂದ ಇಬ್ಬರಿಗೂ ಹಕ್ಕಿದೆ ಅಂತ ತೀರ್ಮಾನ ಕೊಡುತ್ತೆ, ತೀರ್ಪು ಕೊಡುತ್ತೆ, ಹೌದಾ? ಇದರ ವಿರುದ್ಧ ಆಗಬೇಕಪ್ಪ, ನಾನೇ ದುಡ್ಡು ಕೊಟ್ಟಿದ್ದೀನಿ, ನನ್ನ ಪರವಾಗಿ ಆಗಬೇಕು, ಏನು ಮಾಡ್ಬೋದು ಹೆಂಡ್ತಿನೋ ಗಂಡನೋ? ಒಂದು, ಈಗ ಸಾಮಾನ್ಯವಾಗಿ ಜನ ಏನು ಹೇಳ್ತಾರೆ, ಸರ್ ಯಾವತ್ತು ಕ್ರಯಪತ್ರ ಆಯಿತು ಹಿಂದಿನ ದಿವಸ ನನ್ನ ಬ್ಯಾಂಕಿಂದ ಹತ್ತು ಲಕ್ಷ ತೊಗೊಂಡಿದ್ದೀನಿ ನೋಡಿ ಸರ್, ಪ್ರೂಫ್ ಇದೆ, ಅಕೌಂಟ್ ಎಕ್ಸ್ಟ್ರಾಕ್ಟ್ ಇದೆ, ತಗೊಂಡು ಮಾರನೇ ದಿವಸ ಯಾರು ಅವ್ರಿಗೆ ಹಣ ಬೇಕು, ಕ್ಯಾಶೇ ಬೇಕು ಅಂದರು ಯಾರು ಮಾರೋರಿಗೆ ನಾನೇ ತೊಗೊಂಡೋಗಿ ಕೊಟ್ಟಿದ್ದೀನಿ. ಆಯಿತು, ನೀವು ಕೊಟ್ಟಿದ್ದೀರಾ ಅಂತ ನಿಮ್ಮ ಮಾತು. ಆದರೆ ಕಾನೂನು ಏನು ನಿರೀಕ್ಷೆ ಮಾಡುತ್ತೆ ನಿಮ್ಮಿಂದ? ನೀವು ಏನು ಅಕೌಂಟ್ ಎಕ್ಸ್ಟ್ರಾಕ್ಟ್ ಬ್ಯಾಂಕಿಂದ ತಂದು ಕೊಟ್ರಲ್ಲ, ಅದೇನು ಪ್ರೂವ್ ಮಾಡುತ್ತೆ, ಏನು ಸಾಬೀತು ಮಾಡುತ್ತೆ? ನೀವು ನಿಮ್ಮ ಅಕೌಂಟಿನಿಂದ ಈ ಕ್ರಯಪತ್ರ ಆದ ಹಿಂದಿನ ತಾರೀಕಿನಲ್ಲಿ ಹತ್ತು ಲಕ್ಷ ತಂದಿದ್ದೀರಾ ಅಂತಾಗತ್ತೆ, ಹೌದಾ? ಹೌದು, ಅಷ್ಟೇ. ಅದರಾಚೆಗೆ ಇನ್ನೇನು ಪ್ರೂವ್ ಮಾಡುತ್ತದು? ಏನೂ ಪ್ರೂವ್ ಮಾಡಲ್ಲ. ನೀವು ಅವ್ರಿಗೆ ನೀವೇ ಕೊಟ್ಟಿದ್ದು ಹತ್ತು ಲಕ್ಷ ಅಂತ ಪ್ರೂವ್ ಮಾಡೋದಕ್ಕೆ ಏನಾರ ಇದೆಯಾ?
ಇದೆಯಾ ಸಾಬೀತು ಸಾಕ್ಷ್ಯ ಏನಾರ ಇದೆಯಾ? ಇಲ್ಲ. ಅವ್ರು ಹೇಳ್ತಾರೆ ಯಜಮಾನರು ಅಥವಾ ಹೆಂಡತಿ, ನಾನು ಅರ್ಧ ಕೊಟ್ಟಿದ್ದೀನಿ ಅಂತಾರೆ, ಕ್ಯಾಶ್ ತಂದು ಕೊಟ್ಟೆ ಅಂತಾರೆ, ಎಲ್ಲೋ ಯಾರ ಹತ್ರ ಇಸ್ಕೊಂಡೆ ಇದು ತಂದು ಕೊಡ್ತಾರೆ, ನನ್ನ ಹತ್ರ ಕಿತ್ತು ಹಾಕಿ ತಂದು ಕೊಟ್ಟಿದ್ದಾರೆ ಅಂತಾರೆ. ಅವಾಗ ಕೋರ್ಟ್ ಏನು ಮಾಡಬೇಕಾಗತ್ತೆ? ನೀವು ಕೊಟ್ಟಿದ್ದಿ, ನೀವು ಹಿಂದಿನ ದಿವಸ ಬ್ಯಾಂಕಿಂದ ತೆಗೆದಿರೋ ಅನ್ನೋ ಕಾರಣ ನೀವು ಕೊಟ್ಟಿದ್ದೀರ ಅನ್ನೋ ಹೇಳೋ ಅನ್ನುವ ತೀರ್ಮಾನಕ್ಕೆ ಬರಬೇಕಾಗತ್ತಾ? ಇಲ್ಲ. ಇದನ್ನು ಅವಾಯ್ಡ್ ಮಾಡೋದು ಹೇಗೆ? ನೀವು ಕ್ರಯಪತ್ರದಲ್ಲಿ ಬರೀ ಬರ್ಸ್ಬೇಕಾಗತ್ತೆ. ಹಣ ಇವತ್ತು ಹತ್ತು ಲಕ್ಷ ಬಂದಿದೆ, ಅದರಲ್ಲಿ ಐದು ಲಕ್ಷ ಇವ್ರು ಕೊಟ್ಟಿದ್ದಾರೆ, ಐದು ಲಕ್ಷ ಇವ್ರು ಕೊಟ್ಟಿದ್ದಾರೆ ಅಂತ, ಅಥವಾ ಹತ್ತು ಲಕ್ಷವನ್ನು ಈ ಇಬ್ಬರು ಯಾರು ಖರೀದಿದಾರರಲ್ಲ ಮೊದಲೇ ಖರೀದಿದಾರರು ತಂದು ಕೊಟ್ಟಿದ್ದಾರೆ ಅಂತ ಬರೀಬೇಕಾಗತ್ತೆ. ಆಯ್ತಾ? ಇಲ್ಲ ಇಲ್ಲ ನೀವು ಯಾರು ಮಾರ್ತಾ ಇದ್ದಾನೋ ಅವರಿಗೆ ಇಬ್ಬರು ಐದೈದು ಲಕ್ಷದ ಒಂದು ಬೆ ಪ್ರತ್ಯೇಕವಾದ ಡಿ ಡಿನ ತೊಗೊಂಡೋಗಿ ಕೊಡಬೇಕಾಗತ್ತೆ, ಇಲ್ಲ ಒಂದು ಡಿ ಡಿನ ಕೊಡಬೇಕಾಗತ್ತೆ. ಇದು ಈ ತರಹದ ಎರಡು ಘಟನೆಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ನೀವು ಬ್ಯಾಂಕಿನಿಂದ ಹಣ ತೆಗೆದದ್ದು, ಸಂಬಂಧಪಟ್ಟ ಮಾ ಒಂದು ಆಸ್ತಿ ಮಾರುವಾತನಿಗೆ ದುಡ್ಡು ಕೊಟ್ಟದ್ದು, ಎರಡೂ ಸಾಬೀತಾಗಬೇಕು. ಈ ತರಹದ ಒಂದು ಸಂಬಂಧವನ್ನು ನೀವು ಕಲ್ಪಿಸ್ಬೋದು ಈ ಥರ ಸಾಕ್ಷ್ಯವನ್ನು ಒದಗಿಸುವ ಮೂಲಕ. ಇನ್ನೊಂದು ವಿಷಯ ಸಂದರ್ಭ ಹೇಳ್ತೀನಿ. ಯಾರೋ ಒಬ್ಬರು ತಂದೆ ಆಸ್ತಿ ಕೊಡ್ತಾರೆ, ಅವ್ರಿಗೊಂದು ನೌಕರಿ ಇರುತ್ತೆ, ಗೊತ್ತಾಯ್ತಾ? ಆ ನೌಕರಿಲಿ ಒಂದು ಮನೆ ತೊಗೊಂಡಿರ್ತಾರಪ್ಪ ಎಷ್ಟೋ ವರ್ಷದ ಕೆಳಗೆ. ಈಗ ಮುಂದೆ ಯಾವತ್ತೋ ಒಂದು ದಿವಸ ಅವರು ತೀರಿ ತೀರಿ ಹೋದ ನಂತರದಲ್ಲಿ ಅವ್ರ ಮಕ್ಕಳುಗಳು ಪಾರ್ಟಿಷನಿಗೆ ಜಗಳ ಆಗುತ್ತೆ. ಯಾವೊಬ್ಬರು ಹೇಳ್ತಾರೆ ದಾವ ಹಾಕಿದವರು ಇದು ಪಿತ್ರಾಯಿತ ಆಸ್ತಿ ಅಂಥೇಳಿ. ಅವರು ವಿಲ್ ಬರ್ದು ಸತ್ತೋಗಿರ್ತಾರೆ, ಯಾರು ತಂದೆ, ಯಾರ್ದೋ ಒಬ್ಬರ ಪರವಾಗಿ ಇಬ್ಬರ ಪರವಾಗಿ. ಅದನ್ನು ವಿರೋಧ ಮಾಡುವಂಥ ಮಕ್ಕಳು ಏನು ಮಾಡ್ತಾರೆ, ಪಾರ್ಟಿಷನ್ಗೆ ಹಾಕ್ತಾರೆ, ಇದು ಪಿತ್ರಾಯಿತ ಆಸ್ತಿ, ನಮ್ಮ ತಂದೆ ಏನು ಆಸ್ತಿ ಕೊಂಡ್ಕೊಂಡ್ರು ಅದಕ್ಕೆ ನಮ್ಮ ಅಜ್ಜನೂ ಹಣ ಕೊಟ್ಟಿದ್ದರು ಅಂತ. ಆಯಿತಾ? ಈಗ ಕ್ರಯಪತ್ರ ಅವ್ರು ಕೊಂಡದ್ದು ಕ್ರಯಪತ್ರ ನಿಮ್ಮ ತಂದೆ ಹೆಸರಲ್ಲಿದೆ ಮನೆ ಕೊಂಡಿದ್ದಕ್ಕೆ, ಹೌದಾ? ಹೌದು. ನಿಮ್ಮ ತಾತ ಅಥವಾ ಅಜ್ಜ ನಿಮ್ಮ ತಂದೆಗೆ ಆ ಸಂಬಂಧ ಹಣ ಕೊಟ್ಟಿದ್ರು ಅಂತ ತೋರ್ಸೋಕ್ಕೆ ನಿಮ್ಮ ಹತ್ರ ಏನಿದೆ ಪ್ರೂಫು ಇದೆಯಾ? ಇಲ್ಲ. ಕ್ರಯಪತ್ರ ಒಬ್ಬರ ಹೆಸರಲ್ಲಿದೆ. ಅಲ್ಲಿ ಕಾನೂನು ಏನು ಭಾವಿಸುತ್ತೆ? ಯಾರ ಹೆಸರಲ್ಲಿ ಕ್ರಯಪತ್ರ ಇದೆಯೋ, ಯಾರು ಖರೀದಿ ಮಾಡಿದ್ದಾರೆ ಅಂತ ಹೇಳುತ್ತೋ ಅವರೇ ಹಣ ಕೊಟ್ಕೊಂಡಿದ್ದಾರೆ ಅಂತ, ಹೌದಾ? ನೀವು ಅದಕ್ಕೆ ವಿರುದ್ಧವಾದ ಯಾವುದೇ ಹೇಳಿಕೆ ನೀಡಿದರೆ, ಅದಕ್ಕೆ ವಿರುದ್ಧವಾದ ಯಾವುದೇ ಒಂದು ನಿಲುವನ್ನು ತೆಗೆದುಕೊಂಡ್ರೆ ಅದನ್ನು ಸಾಬೀತು ಮಾಡ್ತಕ್ಕಂಥ ಒಂದು ಭಾರ ನಿಮ್ಮ ಮೇಲಿರುತ್ತೆ. ನೀವು ಪ್ರೂವ್ ಮಾಡಬೇಕಾಗತ್ತೆ, ತಾತ ಕೊಟ್ಟಿದ್ದರು, ತಾತ ಹೆಂಗೆ ಕೊಟ್ಟರು, ತಾತ ಕೊಟ್ಟಿದ್ದಕ್ಕೆ ಸಾಕ್ಷಿ ಏನು ಒದಗಿಸ್ಬೇಕಾಗತ್ತೆ. ಇಲ್ಲದೆ ಹೋದರೆ ತಂದೆನೇ ಕೊಂಡಿದ್ದು, ತಂದೆಯ ಒಂದು ವರಮಾನದಲ್ಲಿ ತಮ್ಮ ಅವರ ಸೇವಿಂಗ್ಸ್ ಮೂಲಕ ಅವ್ರಿಗೇನು ಸಂಬಳ ಬರ್ತಾಯಿತ್ತು ಅದ್ರ ಉಳಿತಾಯ ಮಾಡಿದ್ರು, ಉಳಿತಾಯದ ಹಣನ ತೊಗೊಂಡ್ರು ಅಂತ ಕೋರ್ಟು ಭಾವಿಸ್ಬೇಕಾಗತ್ತೆ. ಆ ಥರ ತೀರ್ಪು ಕೊಡಬೇಕಾಗತ್ತೆ. ಆಯಿತಾ? ಮತ್ತು ಇನ್ನೊಂದು ಸಂದರ್ಭ, ಈ ಮೂರನೇದು, ಸರ್ ಮೊನ್ನೆ ನಾನು ಬ್ಯಾಂಕಲ್ಲಿ ಎರಡು ಲಕ್ಷ ತೊಗೊಂಡೆ, ಈ ನನ್ನ ಫ್ರೆಂಡಿಗೆ ಅದರ ನಾನು ತಂದ ಎರಡು ದಿನ ನಂತರ ಸಾಲ ಕೊಟ್ಟಿದ್ದೀನಿ ಸರ್, ಅವ್ರು ತೊಗೊಂಡೋಗಿದ್ದಾರೆ, ನನಗೆ ಅವರಿಂದ ಕೊಡಿಸಿ. ಈಗ ನೀವು ಪ್ರಾಮಿಸರಿ ನೋಟ್ ಬರ್ಕೋಬೇಕು, ಹೌದಾ? ಪ್ರಾಮಿಸರಿ ನೋಟು ಎಲ್ಲ ವಿವರ ಬರ್ಕೋಬೇಕು, ಕೊಟ್ಟು ಯಾರು ತೊಗೊಂಡಿದ್ದು, ಯಾರು ಕೊಟ್ಟಿದ್ದು, ಎಷ್ಟು ಬಡ್ಡಿ, ಎಷ್ಟು ಹಣ, ಎಷ್ಟು ದಿವಸ ತೀರಿಸ್ಬೇಕು ಇತ್ಯಾದಿಗಳನ್ನು ಬರ್ಕೋಬೇಕು. ಬರ್ಕೊಂಡಿಲ್ಲ, ಚೆಕ್ಕು ಇಲ್ಲ, ಕೋರ್ಟಿಗೆ ಬಂದಿದ್ದೀರಪ್ಪ ಅಂತ ಇಟ್ಕೊಳ್ಳಿ. ಈಗ ನೀವು ಏನು ಮಾಡ್ಬೋದು? ನಿಮ್ಮ ಘಟನೆ, ಎರಡು ಘಟನೆಯನ್ನು ಹೇಳಿದರೆ, ನೀವು ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿದರೆ ಎರಡು ಘಟನೆಗಳು ಪರೀಕ್ಷೆಗೆ ಒಳಪಡಬೇಕು ಅಂತ ಅನಿಸುತ್ತೆ. ಮೊದಲನೇದು, ನೀವು ಹಣ ತಂದದ್ದು. ನಿಮ್ಮ ಬ್ಯಾಂಕಿನ ಅಕೌಂಟ್ ಎಕ್ಸ್ಟ್ರಾಕ್ಟ್ ತೆಗೆದ್ರೆ ನೀವು ಬ್ಯಾಂಕಿಂದ ಹಣ ತಂದು ಪ್ರೂವ್ ಆಗುತ್ತೆ, ಹೌದಾ? ಆಯಿತು. ನೀವು ಆ ಸ್ನೇಹಿತ ಅಥವಾ ಯಾರಿಗೋ ಒಬ್ರಿಗೆ ಸಾಲ ಕೊಟ್ಟಿದ್ದೀನಿ ಹೇಳ್ತಾರೆ, ಅದು ಕೊಟ್ಟು ಅವ್ರಿಗೆ ಕೊಟ್ಟಿದ್ದ ಅದೇ ಹಣವನ್ನು ಅವ್ರಿಗೆ ಕೊಟ್ವಿ ಅಂತ ತೋರ್ಸೋಕ್ಕೆ ನಿಮ್ಮ ಹತ್ರ ಏನಿದೆ ಸಾಕ್ಷ್ಯ? ಪ್ರೂಫ್ ಏನಿದೆ? ಎವಿಡೆನ್ಸ್ ಏನಿದೆ? ಏನೂ ಇಲ್ಲದೆ ಹೋದರೆ ಕೋರ್ಟ್ ನಿಮ್ಮನ್ನು ನಂಬೋದು ಹೇಗೆ? ಸರ್ ಎರಡು ದಿವ್ಸ ಕೆಳಗೆ ತಂದೆ ಸರ್, ನನ್ನ ಹತ್ರಕ್ಕೆ ಮತ್ತೆ ಹೆಂಗೆ ಸರ್, ಮತ್ತು ನಾನು ಯಾಕೆ ಹೇಳಲಿ ಸರ್, ತಂದುಬಿಟ್ಟೆ ಎರಡು ತಿಂಗಳಿಗೆ ಎರಡು ದಿನ ಕೆಳಗೆ ನಂಬಿಕೆ ಮೇಲೆ ಕೊಟ್ಟೆ ಸರ್. ಇಲ್ಲೂ ಕೂಡ ನೀವು ಫೇಲ್ ಆಗ್ತೀರ. ನೀವು ಸಾಲ ಕೊಟ್ಟಿದ್ದಕ್ಕೆ ಏನಾದರೂ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಬೇಕು, ಬರ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಕೊನೆ ಪಕ್ಷ ಅವ್ರ ಹತ್ರ ಚೆಕ್ಕಾರು ಇಸ್ಕೋಬೇಕಾಗತ್ತೆ. ಇಲ್ಲದೆ ಹೋದರೆ ನೀವು ನಿಮ್ಮ ಎರಡು ಘಟನೆಗಳಿದೆ, ಹಣ ಪಡೆದದ್ದು ಮತ್ತು ಹಣ ಕೊಟ್ಟದ್ದು, ಎರಡನ್ನೂ ಎರಡಕ್ಕೂ ಸಂಬಂಧ ಕಲ್ಪಿಸುವಂತಹ ಒಂದು ಸಾಕ್ಷ್ಯ ಇಲ್ಲವಾಗುತ್ತದೆ. ಆದ್ದರಿಂದ ನೀವು ಕೇಸನ್ನು ಕಳ್ಕೊಳ್ತೀರ, ಆಯಿತಾ? ಇದು ಇನ್ನೊಂದು ಸಂದರ್ಭ. ಈ ರೀತಿಯಲ್ಲಿ ನೀವು ನೀವು ನಿಮ್ಮ ಕೇಸ್ನಲ್ಲಿ ಹೇಳುವಂಥ ಎರಡು ಘಟನೆಗಳ ನಡುವೆ ಸಂಬಂಧ ಕಲ್ಪಿಸುವಂತಹ ಯಾವುದಾದರೂ ಸಾಕ್ಷ್ಯವನ್ನು ಕೋರ್ಟಿನ ಮುಂದೆ ಮಂಡಿಸಿದರೆ ಅಥವಾ ಆ ಅದೆರಡೂ ಘಟನೆಗಳಿಗೆ ಸಂಬಂಧ ಕಲ್ಪಿಸುವ ಯಾವುದಾದರೂ ಸಾಕ್ಷ್ಯವನ್ನು ಕೋರ್ಟಿನ ಮುಂದೆ ತಂದರೆ ಅದು ಕೋರ್ಟು ಒಪ್ಪುವಂಥ ಸಾಕ್ಷ್ಯ ಆಗುತ್ತೆ. ಕೋರ್ಟ್ ಒಪ್ಪುತ್ತೆ, ನಿಮ್ಮ ಪರವಾದ ಒಂದು ತೀರ್ಪನ್ನು ಕೊಡುತ್ತೆ. ಇಲ್ಲದೆ ಹೋದರೆ ನೀವು ಎರಡು ಘಟನೆಗಳ ನಡುವೆ ಒಂದು ಘಟನೆಯನ್ನು ಸಾಬೀತು ಮಾಡಿ ಮತ್ತೊಂದು ಘಟನೆಗೂ ಆ ಘಟನೆಗೂ ಸಂಬಂಧ ಕಲ್ಪಿಸುವಂತಹ ಯಾವುದೇ ಸಾಕ್ಷ್ಯವನ್ನು ಕೋರ್ಟಿನ ಮುಂದೆ ಕೊಡದಿದ್ದರೆ, ಹಾಜರು ಮಾಡದಿದ್ದರೆ ಆಗ ನಿಮ್ಮ ಪರವಾದ ತೀರ್ಪು ಬರೋದಿಲ್ಲ. ಇದು ನಿಮಗೆ ಜ್ಞಾಪಕ ಇರಲಿ. ಇಷ್ಟು ಈ ಬಗ್ಗೆ ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.